ಏ ಮೀನಾ, ಮೀನಾ, ಮೀನಾ ಬರ ಇಲ್ಲಿ. ಮೀನಾ, ಐ ಎಲ್ಲಿದ್ಯಾ ಮೀನಾ, ಬಾರ ಇಲ್ಲಿ.
ಏನ್ರಿ?
ಅಲ್ಲಿ ನೋಡೆ, ಅಲ್ಲಿ ನಾನು ತಂದಿಟ್ಟಿದ್ದ ನಿಂಬೆಹಣ್ಣಿಗೆ ಶಕ್ತಿ ಬಂದ್ಬಿಟ್ಟಿದೆ ಅನ್ಸತ್ತೆ, ಮರಿ ಹಾಕ್ಬಿಟ್ಟಿದೆ.
ಮರಿ ಹಾಕ್ಬಿಟ್ಟಿದ್ಯಾ?
ಏಯ್, ಅದು ಇನ್ನೊಂದು ನಿಂಬೆಹಣ್ಣು ನೀನೇನಾದ್ರೂ ತಂದಿಟ್ಟೀನೆ?
ನಾನೇನ್ ಗಿಡನಾ?
ಹಂಗಲ್ವೇ, ತರಕಾರಿ ಅಂಗಡಿಯಿಂದ ನಿಂಬೆಹಣ್ಣು ನೀನೇನಾದ್ರೂ ತಂದಿಟ್ಟಿಯಾ ಅಂತ ಕೇಳಿದೆ.
ಇಲ್ಲ ರೀ.
ಇಲ್ವಾ? ಮತ್ತೆ ಹೆಂಗೆ ಅದು? ಪೌಡ್ರ್ ಬರ್ತಾ ಇದೆ, ಪೌಡ್ರನ್ನ ಕೇಳೋಣ.
ರೋಹಿಣಿ ಅವರೇ, ಒಂದ್ ನಿಮಿಷ. ನೀವೇನಾದ್ರೂ ದೇವ್ರ ಮನೇಲಿ ನಿಂಬೆಹಣ್ಣು ಇಟ್ರಾ?
ಅಯ್ಯೋ, ನಾನ್ಯಾಕೆ ನಿಂಬೆಹಣ್ಣು ಇಡ್ಲಿ? ನಿಮ್ ಗಂಡನೇ ಏನೋ ತಂತ್ರ ಮಂತ್ರ ಅಂತೆಲ್ಲ ಹೇಳ್ತಾ ಇದ್ರಲ್ಲ, ಏನೋ ಪವರು ಎನರ್ಜಿ ಅಂತೆಲ್ಲ ಮಾತಾಡ್ತಾ ಇದ್ರು ಸುಮ್ ಸುಮ್ನೆ.
ಏ ಪೌಡ್ರಮ್ಮ, ನಾನೇನು ಸುಮ್ ಸುಮ್ಮನೆ ಪವರ್ ಇದೆ ಅಂತ ಹೇಳ್ತಾ ಇರಲಿಲ್ಲ. ಆದ್ರ ಪವರ್ ಏನು ಅಂತ ಇನ್ನು ಹನ್ನೆರಡು ಗಂಟೆಲಿ ಗೊತ್ತಾಗತ್ತೆ, ಕಾದ್ ನೋಡ್ತಾ ಇರೋ. ನೋಡೇನ್ರಿ, ಯಾರು ತಂದಿಟ್ರು ಗೊತ್ತಾಗ್ತಿಲ್ವಲ್ಲೇ?
ನಾನೇ ತಂದಿಟ್ಟಿದ್ದು.
ವಾ, ಹಿಂಗೆ ಮ್ಯಾಟ್ರು. ಯಾಕೆ ಯಾಕೆ ತಂದಿಟ್ರಿ?
ಯಾಕೆ ಈ ಮನೆಯಲ್ಲಿ ನೀನೇನಾದ್ರೂ ತಂದಿಡ್ಬೋದು, ಆದ್ರೆ ನಾವು ತಂದಿಡ್ಬಾರ್ದಾ?
ಅಲ್ಲತ್ತೆ, ಅವ್ರೇನೋ ಒಡವೆ ಕಾಣ್ತಿಲ್ಲ ಅಂತ ಅದನ್ನ ತಂದಿಟ್ಟಿದ್ದಾರೆ, ನೀವ್ಯಾಕೆ?
ನಮಗೆ ಏನು ಆಗ್ಬಾರ್ದು ಅಂತ.
ಆ ಏನೇ
ಕೆಟ್ಟದೇನು ಆಗ್ಬಾರ್ದು ಅಂತ ಇಟ್ಟಿದೀವಿ ಕಣ.
ಯಾರಿಗೋ?
ಆ ಎಲ್ಲಾರ್ಗೂ.
ಹ್ಮ್ ರೋಹಿಣಿ, ನಾವು ಕಸ್ತೂರಿನ ಕರ್ಕೊಂಡು ಆಸ್ಪತ್ರೆಗೆ ಹೋಗ್ತಿದ್ವಲ್ಲಮ್ಮ, ಅಲ್ಲಿ ದಾರಿಯಲ್ಲಿ ಒಂದು ದೇವಸ್ಥಾನ ಇತ್ತು. ಸರಿ ಒಳಗಡೆ ಹೋಗಿ ದೇವ್ರ ಕೈ ಮುಗಿಯೋಣ ಅಂತ ಹೋದ್ವಾ, ಅಲ್ಲಿ ಒಂದ್ ಸ್ವಾಮಿಗಳು ಕೂತಿದ್ರು. ಆಗ ಆ ಸ್ವಾಮಿಗಳು, ಇದು ದೇವ್ರ ಹತ್ರ ಇಟ್ಟಿರೋ ನಿಂಬೆಹಣ್ಣು, ಇದನ್ನ ನೀವು ಮನೆಗೆ ತೊಗೊಂಡೋಗಿ ಇಟ್ಕೊಳ್ಳಿ, ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ಅದಕ್ಕೆ ಅದನ್ನ ತೊಗೊಂಬಂದು ಇಟ್ಟಿದ್ದೀನಿ.
ಓಹೋ, ಯಾವ ದೇವಸ್ಥಾನ ಅದು?
ಯಾವ ದೇವಸ್ಥಾನ ಅಂತ ಹೇಳಿದ್ರೆ ನಿನಗೆ ಗೊತ್ತಾಗ್ಬಿಡುತ್ತಾ? ದೇವ್ರ ತೀರ್ಥ ಕೊಡೋ ಯಾವ ದೇವಸ್ಥಾನ ನಿನಗೆ ಗೊತ್ತಿದೆ ಹೇಳು? ಮತ್ತು ಬರೋ ತೀರ್ಥ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಚೆನ್ನಾಗಿ ಗೊತ್ತಿರುತ್ತಲ್ವಾ?
ಸರಿ ಸರಿ ಆಯ್ತು. ಹ್ಞೂ, ಒಟ್ನಲ್ಲಿ ನನ್ನ ಮೇಲಿನ ಚಾಲೆಂಜ್ಗೆ ಇನ್ನೊಂದು ಹಣ್ಣನ್ನು ತಂದಿಟ್ಟಿದ್ದೀರಾ.
ಓ, ಏನಿನ್ ದೊಡ್ಡ ಹುಸೇನ್ ಬೋಲ್ಟ್ ನೋಡು, ನಿನ್ ರೆಕಾರ್ಡ್ನ ಮುರಿಯೋಕೆ ನಾವು ಚಾಲೆಂಜ್ ಮಾಡ್ತಾ ಇದೀವಿ. ಹೋಗಲೇ.
ಮನೋಜ, ಯಾರೋ ಅದು ನಟ್ಟು ಬೋಲ್ಟು?
ಏ ನಟ್ಟು ಬೋಲ್ಟ್ ಅಲ್ಲ ಬೌ, Usain Bolt running race champion.
ಹ್ಮ್
Running ರೇಸಲ್ಲಿ ನಿನ್ನನ್ನು ಯಾರಾದರೂ ಸೋಲ್ಸಕ್ಕಾಗತ್ತೇನಲ್ಲಿ? ಈ ಹಣ್ಣನ್ನ ಇಲ್ಲಿ ಯಾಕೆ ತಂದಿಟ್ಟಿದ್ದೀರಾ ಅದನ್ನ ಮೊದಲು ಹೇಳಿ.
ಮನೆಯವರು ಒಳ್ಳೇದಕ್ಕೆ ತಂದಿಟ್ಟಿರೋದು.
ಒಳ್ಳೇದಾಗ್ಲಿ ಅಂತಾನೆ ನಾನು ಎಲ್ಲ ಮಾಡ್ತಾ ಇರೋದು. ಸರಿ ಆಯ್ತು, ಯಾವ ಹಣ್ಣಲ್ಲಿ ಪವರ್ ಜಾಸ್ತಿ ಇರುತ್ತೋ ಅದನ್ನು ನೋಡೇ ಬಿಡೋಣ. ಆದರೆ ಒಂದು ಮಾತ್ರ ನೆನಪಿರಲಿ, ನಾನು ತಂದಿರೋ ನಿಂಬೆಹಣ್ಣು ಮಾತ್ರ ಸಾಮಾನ್ಯದಲ್ಲವೇ ಅಲ್ಲ. ಓಂ ಹ್ರೀಂ ಶ್ರೀಂ ಸ್ವಗೃಹಂ ಕ್ರೈಂ ಫಟ್ ಸ್ವಾಹ. ಸರ್ಕಲ್ ಮಾರಮ್ಮ, ಚಂಡೆಕಲ್ ಚೌಡಮ್ಮ, ಬಂಡೆಕಲ್ ಬೀರಮ್ಮ ಎಲ್ಲರ ಆಶೀರ್ವಾದ ಇದೆ ನಾನು ತಂದಿರೋ ನಿಂಬೆ ಹಣ್ಣಿಗೆ. ಅದು ಯಾವ ಪೂಜೆ ಮಾಡಿ ತಂದಿದ್ದೀರೋ ನೀವು ನಿಂಬೆಹಣ್ಣು ನನಗಂತೂ ಗೊತ್ತಿಲ್ಲ. ಓಂ ಗುಳುಂ ಸ್ವಾಹ ಅಂದ್ರೆ ಹಂಗೆ ಎಲ್ಲ ಕ್ಲೀನ್ ಕ್ರಿಸ್ತಪ ಆಗ್ಬಿಡುತ್ತೆ. ಆಗ್ಲಿ, ಇದು ಒಂದು ರಾತ್ರಿ ತಾನೇ, ನಾಳೆ ಬೆಳಿಗ್ಗೆ ಅಷ್ಟೊತ್ತಿಗೆ ಎಲ್ಲ ಗೊತ್ತಾಗೋಗುತ್ತೆ. ನನ್ನ ಹೆಂಡತಿ ಒಡವೆನ ಯಾರು ಎತ್ಕೊಂಡಿದಾರೋ ಬೆಳಿಗ್ಗೆ ಅಷ್ಟೊತ್ತಿಗೆ ಅವರ ಕೈ ಕಾಲು ಎಲ್ಲನೂ
ಏನ್ ಮಾಡ್ತಾ ಇದೀರ?
ಆಗ್ಬಿಡುತ್ತೆ.
ಅಮ್ಮ, ರೋಹಿಣಿ, ರೋ- ರೋಹಿಣಿ.
ಆಸೆ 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 ಆಸೆ.